ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಮನೆ ಇಲ್ಲದವರು ಇವತ್ತು ಅರ್ಜಿ ಸಲ್ಲಿಸಿರುವಂತ ಇವತ್ತು ತಾಲೂಕುಗಳ ಒಂದು ಪಟ್ಟಿಯನ್ನ ಸಂಪೂರ್ಣವಾಗಿ ಇವತ್ತು ಕೇಂದ್ರ ಸರ್ಕಾರದ ಒಂದು ವೆಬ್ಸೈಟ್ ಅಲ್ಲಿ ಮನೆ ಮಂಜೂರಾಗಿರುವಂತ ಎಲ್ಲರ ಒಂದು ಹೆಸರು ಕೂಡ ಇವತ್ತು ಪ್ರಕಟಣೆಯನ್ನ ಮಾಡಿದೆ. ಅಂದ್ರೆ ಒಂದು ಫಲಾನುಭವಿಯ ಒಂದು ಪಟ್ಟಿ ಕೂಡ ಸಂಪೂರ್ಣವಾಗಿ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಅಥವಾ ನಮ್ಮ ಒಂದು ಮನೆ ಈ ಒಂದು ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಅಥವಾ ನಮಗೆ ಮನೆ ಮಂಜೂರು ಆಗಿದೆಯಾ ಅನ್ನುವಂತ ಆ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೋಬೇಕಾಗಿತ್ತು ಅಂದ್ರೆ ಮೊದಲಿಗೆ ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಕಂಪ್ಲೀಟ್ ಆಗಿ ನೀವು ಅರ್ಜಿ ಸಲ್ಲಿಸಿರುವಂತಹ ನಿಮ್ಮ ಮನೆ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ಮೊದಲಿಗೆ ನಾವು ನೋಡೋದಾದ್ರೆ ಇವತ್ತು ನಾವು ನೋಡ್ತಾ ಇದೀವಿ, ಹೋಗಿ ಸಂಪೂರ್ಣವಾಗಿ ಓಪನ್ ಮಾಡಿದಾಗ ಅಂಶಗಳಲ್ಲಿ ನಾವು ನೋಡೋದಾದ್ರೆ ಇವತ್ತು 118.64 ಲಕ್ಷ ಒಂದು ಮನೆಗಳನ್ನ ಸಂಪೂರ್ಣವಾಗಿ ಅನುಮೋದನೆಗೊಂಡಿರುವುದನ್ನ ನಾವು ನೋಡ್ತೀವಿ. ಜೊತೆಗೆ ಪೂರ್ಣಗೊಂಡಿರುವಂತವು 84.7 ಲಕ್ಷ ಆಗಿದೆ. ಬಾಕಿ ಮನೆಗಳು 33.9 ಲಕ್ಷ ಬಾಕಿ ಇರುವಂತದ್ದು. ಒಟ್ಟಾರೆಯಾಗಿ 4.5 ಕೋಟಿ ಕುಟುಂಬಗಳಿಗೆ ಈ ಒಂದು ಯೋಜನೆ ಆಶ್ರಯನ ಸಂಪೂರ್ಣವಾಗಿ ನೀಡಲಾಗಿದೆ ಅಂತ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಜೊತೆಗೆ ಈ ಒಂದು ಯೋಜನೆ ಒಂದು ಮುಖ್ಯವಾಗಿರುವಂತಹ ಎರಡು ಒಂದು ಭಾಗಗಳಾಗಿ ನಾವು ನೋಡ್ತೀವಿ. PM Awas ಯೋಜನೆ ಎರಡು ಭಾಗಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಂತ ನಾವು ನೋಡ್ತೀವಿ. ಒಂದು ನಗರ ಪ್ರದೇಶ, ಇನ್ನ ಒಂದು ಗ್ರಾಮೀಣ ಪ್ರದೇಶ ಅಂತ ಸಂಪೂರ್ಣವಾಗಿ ಹೇಳ್ತೀವಿ. ಇವತ್ತು ಗ್ರಾಮೀಣ ಬಡ ಕುಟುಂಬಗಳಿಗೆ ಶಾಶ್ವತವಾದ ಒಂದು ಪಕ್ಕಾ ಮನೆ ನಿರ್ಮಿಸಿಕೊಡಲಾಗುತ್ತದೆ. ಈ ಒಂದು ಯೋಜನೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಮೂಲಕ ಜಾರಿಗೆ ಬಂದಿರುತ್ತದೆ ಅಂತ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹಣಕಾಸಿನ ಸಹಾಯ ಯಾವ ರೀತಿಯಾಗಿ ಹಂಚಿಕೆ ಆಗುತ್ತೆ ಅಂದ್ರೆ, ಇವತ್ತು ಸರ್ಕಾರವು ರಾಜ್ಯವಾರು ಸಹಾಯಧನ ಹಂಚಿಕೆ ಪ್ರಮಾಣ ಪತ್ರ ಆ ಒಂದು ಪ್ರಮಾಣವನ್ನು ನೀಡಲಾಗಿದೆ. ಸಾಮಾನ್ಯ ರಾಜ್ಯಗಳು 60ರಿಂದ 40% ಕೊಡ್ತಾರೆ. ಜೊತೆಗೆ ಈಶಾನ್ಯ ರಾಜ್ಯಗಳಲ್ಲಿ ಹಿಮಾಚಲ, ಉತ್ತರಾಖಂಡ, ಜಮ್ಮು ಮತ್ತು ಕಾಶ್ಮೀರ 90ರಿಂದ 90.10 ಒಂದು ಅನುಪಾತದವರೆಗೆ ಒಂದು ಹಣಕಾಸಿನ ಒಂದು ಪ್ರಮಾಣವನ್ನ ಸಹಾಯಧನ ಮಾಡತಕ್ಕದ್ದು. ಜೊತೆಗೆ ಯಾವ ವರ್ಗದವರಿಗೆ ಆದ್ಯತೆಯನ್ನ ನೀಡಲಾಗುತ್ತೆ ಅನ್ನೋದನ್ನ ನಾವು ನೋಡಿದಾಗ ಇವತ್ತು ಹಿರಿಯ ನಾಗರಿಕರಾಗಿರ್ಬೋದು, ಜೊತೆಗೆ ವಿಕಲಚೇತನರಾಗಿರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಇತರ ಹಿಂದುಳಿದ ವರ್ಗಗಳಾಗಿರ್ಬೋದು, ಒಂಟಿ ಮಹಿಳೆಯರು, ಅಲ್ಪಸಂಖ್ಯಾತರಾಗಿರ್ಬೋದು, ಆರ್ಥಿಕವಾಗಿ ದುರ್ಬಲಗೊಂಡ ಅವರಿಗೂ ಕೂಡ ಈ ಒಂದು ಯೋಜನೆ ಲಾಭವನ್ನ ನಾವು ಸಂಪೂರ್ಣವಾಗಿ ಪಡಿತೀವಿ. ಈ ಒಂದು ಯೋಜನೆಯ ಒಂದು ಅಡಿಯಲ್ಲಿ ಎಷ್ಟು ಚದುರ ಒಂದು ಮನೆಯನ್ನ ನಾವು ನಿರ್ಮಾಣ ಮಾಡ್ಕೋಬಹುದು ಅನ್ನುವಂಥದ್ದು ಕೂಡ ನಾವು ಸಂಪೂರ್ಣವಾಗಿ ನೋಡ್ತೀವಿ. ಜೊತೆಗೆ ಮನೆ ನಿರ್ಮಾಣ ಆದ ನಂತರ 12,000 ರೂಪಾಯಿ ನಾವು ಕೂಡ ಏನ್ ಮಾಡಬಹುದು, ಸ್ವಚ್ಛ ಭಾರತ ಮಷಿನ್ ಅಡಿಯಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ 12,000 ರೂಪಾಯಿ ನೆರವನ್ನು ಕೂಡ ನಾವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಈ ಒಂದು ಯೋಜನೆ ಅಡಿಯಲ್ಲಿ ಒಟ್ಟಾರೆಯಾಗಿ 25 ಚದುರ ಮೀಟರ್ ವಿಸ್ತೀರ್ಣದ ಒಂದು ಪಕ್ಕಾ ಮನೆ ಆಗಿರುತ್ತೆ. 1.30 ಲಕ್ಷದವರೆಗೆ ಹಣಕಾಸಿನ ಒಂದು ನೆರವು ಕೂಡ ನೀವು ಸಂಪೂರ್ಣವಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರುತ್ತೆ. ಜೊತೆಗೆ ಸಂಪೂರ್ಣವಾಗಿ ಗೃಹ ಸಾಲ ಪಡೆದವರಿಗೆ 2ರಿಂದ 2,67,000ವರೆಗೆ ಒಂದು ಬಡ್ಡಿ ಸಹಾಯಧನ ಕೂಡ ಸಂಪೂರ್ಣವಾಗಿ ಕೊಡ್ತಾರೆ. ಮನೆಗಳಲ್ಲಿ ಶೌಚಾಲಯ, ಅಡುಗೆ ಮನೆ, ನೀರು, ವಿದ್ಯುತ್ ಸೌಲಭ್ಯ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾವು ಅಲ್ಲಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇವತ್ತು 2025ರ ಒಂದು ಫಲಾನುಭವಿಗಳ ಒಂದು ಪಟ್ಟಿ ಕೂಡ ಸಂಪೂರ್ಣವಾಗಿ ಪ್ರಕಟವಾಗಿದ್ದು, ಇವತ್ತು 2025ನೇ ಸಾಲಿನ ಹೊಸ ಒಂದು ಫಲಾನುಭವಿಗಳ ಪಟ್ಟಿ ಈಗ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ನಾವು ಬಿಡುಗಡೆ ಆಗಿರುವಂತದ್ದು ಕೂಡ ನಿಮಗೆ ಅಲ್ಲಿ ಸಂಪೂರ್ಣವಾಗಿ ತೋರಿಸಲಿಕ್ಕೆ ಬರ್ತಾ ಇದ್ದೀನಿ. ಜೊತೆಗೆ ಹೆಸರು ಪರಿಶೀಲಿಸುವ ವಿಧಾನ ಯಾವ ರೀತಿಯಾಗಿ ನಾವು ಪರಿಶೀಲನೆ ಮಾಡಬೇಕು ಅಂದ್ರೆ ಅಧಿಕೃತ ಈ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಸರ್ಚ್ ಬೆನಿಫಿಷಿಯರ್ ಮೇಲೆ ಆಯ್ಕೆಯನ್ನ ಮಾಡ್ಕೋಬೇಕು. ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಅಥವಾ ಮೊಬೈಲ್ ನಂಬರ್, ಅರ್ಜಿ ಸಂಖ್ಯೆನ ಹಾಕ್ಬೋದು. ನಿಮ್ಮ ಹೆಸರು ಆ ಒಂದು ಪಟ್ಟಿಯಲ್ಲಿದ್ದರೆ ನೀವು ಖಂಡಿತವಾಗ್ಲೂ ನಿಮ್ಮ ಒಂದು ಹೆಸರು ಸಂಪೂರ್ಣವಾಗಿ ತೋರಿಸುತ್ತೆ. ನಿಮಗೆ ಸಂಪೂರ್ಣವಾಗಿ ಮನೆ ಅಪ್ರೂವಲ್ ಆಗಿರುತ್ತೆ. ಆ ಒಂದು ಮನೆ ಮಂಜೂರಾತಿ ಆಗಿರುವಂತಹ ಸಂಬಂಧಿಸಿದ ಮಂಜೂರಾತಿ ಆಗಿದ್ದು ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಅಧಿಕೃತ ಮಾಹಿತಿಯನ್ನ ಪಂಚಾಯತಿ ಕಚೇರಿಯಿಂದ ನೀವು ಪಡೆಯತಕ್ಕದ್ದು ಗೊತ್ತಾಗ್ತಿದೆ. ಅಂದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ ಸರ್ ನಂದು PMAY ಯೋಜನೆ ಅಡಿಯಲ್ಲಿ ನಾನು ಮನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೆ, ಸಂಪೂರ್ಣವಾಗಿ ನನ್ನ ಮನೆ ಒಂದು ಆ ಒಂದು ಲಿಸ್ಟ್ ಅಲ್ಲಿ ಹೆಸರಿದೆ, ನನಗೆ ಅದರ ಒಂದು ಮುಂದಿನ ಕೆಲಸ ಮಾಡಿಕೊಡಿ ಅಂದ್ರೆ ಅವರು ಸಂಪೂರ್ಣವಾಗಿ ಮಾಡಿಕೊಡ್ತಾರೆ. ಜೊತೆಗೆ ಇದಕ್ಕೆ ಆ ಒಂದು ವೆಬ್ಸೈಟ್ಗೆ ಹೋಗ್ಬೇಕಾಗಿತ್ತು ಅಂದ್ರೆ ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ನಾವು ಸಂಪೂರ್ಣವಾಗಿ ನೋಡ್ತೀವಿ. ನೋಡಿದ ಮೇಲೆ ನಾವು ಏನ್ ಹೇಳ್ತೀವಿ, ಇಲ್ಲಿಂದ ಆಗ್ಲೇ ಹೇಳಿದ್ರು ಅವರು ಹೋಮ್ ಪೇಜ್ ಒಳಗ ಅಥವಾ ಈ ರೀತಿಯಾಗಿ ಬೇರೆ ಬೇರೆ ಪೇಜ್ಗಳು ಕೂಡ ಓಪನ್ ಆಗಿರತ್ತೆ. ಅವಾಗ ನಾವೇನ್ ಮಾಡ್ಬೋದು, ಇಲ್ಲಿಂದ ಸರ್ಚ್ ಬೆನಿಫಿಷಿಯರ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಕೆಳಗಡೆ ಕಾಣಿಸುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಸಪೋಸ್ ಸರ್ವರ್ ಸ್ವಲ್ಪ ಏನಾಗಿದೆ ಅಂದ್ರೆ your session has been expire ಅಂತ ಬರ್ತಾ ಇದೆ. ದಯವಿಟ್ಟು ಸ್ವಲ್ಪ ಟೈಮ್ ಬಿಟ್ಟು ಕೂಡ ನಾವೇನ್ ಮಾಡ್ಬೋದು, ಈ ಒಂದು ಪೇಜ್ ಅನ್ನ ರೀಲೋಡ್ ಮಾಡ್ಕೊಂಡಾಗ ಸಂಪೂರ್ಣವಾಗಿ ನಮ್ಗೆ ಏನಾಗುತ್ತೆ, ಈ ಒಂದು ಪೇಜ್ ಸಂಪೂರ್ಣವಾಗಿ ಓಪನ್ ಆಗಿ ಅದರಲ್ಲಿ ನಮ್ಮ ರೇಷನ್ ಕಾರ್ಡ್ ನಂಬರ್ ಆಗಿರ್ಬೋದು ಅಥವಾ ನಮ್ಮ ಅರ್ಜಿ ಸಂಖ್ಯೆ ಆಗಿರ್ಬೋದು ಅಥವಾ ನಮ್ಮ ಒಂದು ಆ ಮೊಬೈಲ್ ನಂಬರ್ ಕೂಡ ಹಾಕಿ ನೀವು ಕೂಡ ಏನ್ ಮಾಡ್ಬೋದು, ಅಲ್ಲಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಮೊಬೈಲ್ ಫೋನ್ ಅಲ್ಲಿ ಡೈರೆಕ್ಟ್ ಆಗಿ ಸರ್ಚ್ ಬೆನಿಫಿಷಿಯರ್ ಮೇಲೆ ಕ್ಲಿಕ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಅನ್ನು ಮಾಡಿಕೊಂಡು ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ನಿಮಗೆ ಮಂಜೂರಾಗಿರುವಂತಹ ತಾಲೂಕುವಾರು ಪಟ್ಟಿ ಸಂಪೂರ್ಣವಾಗಿ ಪಡೆದುಕೊಂಡು ನಿಮ್ಮ ತಾಲೂಕಿನಲ್ಲಿ ನಿಮ್ಮ ಹಳ್ಳಿಯಲ್ಲಿ ಆ ಒಂದು ಹೆಸರು ಇದೆಯಾ ನಿಮ್ಮದು ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ ನಾವು ಬೇರೆ ಬೇರೆ PMAY urban ಕೂಡ ಸಂಪೂರ್ಣವಾಗಿ ವೆಬ್ಸೈಟ್ಗೆ ಹೋಗ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ವೆಬ್ಸೈಟ್ಗಳು ಕೂಡ ನಾವೇನ್ ಮಾಡ್ಬೋದು, ಇಲ್ಲಿಂದ ನೋಡ್ಲಿಕ್ಕೆ ಸಿಗುತ್ತೆ. ಇವಾಗ್ಲೂ ಕೂಡ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಸರ್ ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಅರ್ಜಿ ಚಾಲುವಾಗಿರುವಂತದ್ದು. ಇಲ್ಲಿ ನಾವೇನ್ ಮಾಡ್ಬೋದು, ಗ್ರಾಮೀಣನ ಅರ್ಬನ್ ಅಂದ್ರೆ ಪಟ್ಟಣದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿಂದ ನಾವೇನ್ ಮಾಡ್ಬೋದು, ಅಪ್ಲೈ ಫಾರ್ the 2.0 ಅಂತ ಇದಿರುತ್ತೆ, ಇದರ ಮೇಲೆ ಕೂಡ ಕ್ಲಿಕ್ ಅನ್ನ ಮಾಡ್ಕೊಂಡು ನಾವು ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿಂದ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿಂದ ನಾವು ಪಬ್ಲಿಷನ್ ಇದ್ದಿರತ್ತೆ, ಲಿಸ್ಟ್ ಇದ್ದಿರತ್ತೆ, ಇವೆಲ್ಲ ಕೆಲವೊಂದಿಷ್ಟು ಮಾಹಿತಿ ಕೂಡ ಕಾಣಿಸ್ತಾ ಇರತ್ತೆ. ಅವಾಗ ನಾನು ಅಪ್ಲಿಕೇಶನ್ ಸಲ್ಲಿಸಬೇಕಾಗಿತ್ತು ಅಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಇದ್ದಿರತ್ತೆ, ಇದೆಲ್ಲವನ್ನು ಕೂಡ ಆಯ್ಕೆ ಮಾಡ್ಕೊಂಡು ಕ್ಲಿಕ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಿಲ್ಲ ಅಂದ್ರೂ ಕೂಡ ಇವತ್ತು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರತ್ತೆ. ಸಂಪೂರ್ಣವಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಕೇಳುವಂತ ಕೆಲವೊಂದಿಷ್ಟು ಮಾಹಿತಿ ನಿಮ್ಮ ಒಂದು ಕರ್ನಾಟಕ ರಾಜ್ಯ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಇನ್ಕಮ್ ಆಯ್ಕೆ ಮಾಡ್ಕೊಳ್ಳಿ, ಇವೆರಡು ಕೂಡ ಬೆನಿಫಿಷಿಯರ್ ಆಯ್ಕೆ ಮಾಡ್ಕೋಬೇಕು. ಜೊತೆಗೆ ಇವೆರಡನ್ನು ಕೂಡ ನೋ ಅಂತ ಆಯ್ಕೆ ಮಾಡ್ಕೊಂಡು ನೀವು ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಂಡು ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸುವಂತದ್ದು ಕೂಡ ಆನ್ಲೈನ್ ಮುಖಾಂತರ ಪ್ರಾರಂಭವಾಗಿರುವಂತದ್ದು. PMAY Pradhan Mantri ಆವಾಸ್ ಯೋಜನೆ ಅರ್ಬನ್ ಅಂತ ಹೇಳ್ತೀವಿ 2.0 ಅರ್ಜಿ ಪ್ರಾರಂಭದಲ್ಲಿದೆ. ಜೊತೆಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಮ ತಾಲೂಕುವಾರು ಒಂದು ಪಟ್ಟಿ ಕೂಡ ಸಂಪೂರ್ಣವಾಗಿ ಬಿಡುಗಡೆ ಆಗಿದೆ. ನೀವು ಸರ್ಚ್ ಬೆನಿಫಿಷಿಯರ್ ಮೇಲೆ ಬಂದು ಸಪೋಸ್ ಸರ್ವರ್ ಸ್ವಲ್ಪ ಸ್ಲೋ ಆಗಿದೆ ಅಂದ್ರೆ ಸರ್ವರ್ ಕ್ಲೋಸ್ ಆಗಿದೆ, ಈ ರೀತಿಯಾಗಿ ಬರ್ತಾ ಇದೆ. ಸ್ವಲ್ಪ ಸಮಯ ಬಿಟ್ಟು ನೀವು ಕೂಡ ಪ್ರಯತ್ನ ಮಾಡಿದ್ರೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ತಾಲೂಕಿನ ಪಟ್ಟಿಯನ್ನ ಸಂಪೂರ್ಣವಾಗಿ ನೋಡಿಕೊಂಡು ನೀವೇನ್ ಮಾಡಬಹುದು ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸಲ್ಲಿಸಿರುವಂತಹ ಮನೆಗಳ ಮಾಹಿತಿಯನ್ನ ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲ ಅನ್ನುವಂತಹ ಲಿಸ್ಟ್ ಅನ್ನ ಸಂಪೂರ್ಣವಾಗಿ ನೋಡ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ, ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇಲ್ಲಿಂದ ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ನೀವು ಈ ಒಂದು ವಿಧಾನವನ್ನು ಅನುಸರಿಸಿಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ದಯವಿಟ್ಟು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.